ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರುವಂಥ ಬಹುದೊಡ್ಡ ರಾಜಕೀಯ ಇಚ್ಛಾಶಕ್ತಿಯನ್ನು ಕೂಡಲೇ ಅವರು ರೂಪಿಸಬೇಕು.
ಈ ಸಲ ನಾವೇನಾದರೂ ಬೆಂಗಳೂರಲ್ಲಿ ಕೂತ್ರೆ ಒಳ ಮೀಸಲು ಆದೇಶ ಪತ್ರವನ್ನು ತಗೊಂಡೇ ನಾವು ಮತ್ತೆ ಮರಳು ಊರಿಗೆ ಹೋಗೋದು ಅನ್ನೋ ಒಂದು ಸಂದೇಶ ನೀಡಬೇಕು. ಅದು ಇಲ್ಲೇ ನಿದ್ದೆ ಇಲ್ಲೇ ಮುದ್ದೆ.
ಇದೇ ರೀತಿ ಜಿಲ್ಲಾ ವಾರನಲ್ಲೂ ಮತ್ತು ತಾಲೂಕು ವಾರನಲ್ಲೂ ಒಂದು ಕೂಗು ದೊಡ್ಡ ಮಟ್ಟದಲ್ಲಿ ಹೇಳಿ.
ವಸ್ತುನಿಷ್ಠವಾಗಿ ಸರ್ಕಾರ ವರದಿಯನ್ನು ಸ್ವೀಕರಿಸಿ ಯುದ್ಧೋಪಾದಿಯಲ್ಲಿ ಇದು ಯಾವುದು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಜಾರಿ ಮಾಡಿ, ಇಷ್ಟೇ, ಏನು ಸಿಂಪಲ್ ಇದೆ. ಈ ಹೋರಾಟಗಳ ಬಗ್ಗೆ ತಾವೇನಾದರೂ ವ್ಯಕ್ತಿಗತವಾಗಿ ತಮ್ಮ ಅಭಿಪ್ರಾಯಗಳು ಹೇಳಿದಾಗ ಅದಕ್ಕೋಸ್ಕರ ಕರೆದಿದ್ದು. ಸೆಲೆಕ್ಟೆಡ್ ಆಗಿ ಕೆಲವೇ ಜಿಲ್ಲೆಗಳನ್ನು ಕೆಲವೇ ನಾಯಕರನ್ನು ಫೋನ್ ಮಾಡಿ ಫೋನ್ ಮಾಡಿ ಕರೆಸಿದ್ದೇನಕ್ಕಂದರೆ ನಿಮ್ಮೆಲ್ಲರ ಒಂದು ಸಾಮೂಹಿಕವಾಗಿರ್ತಕ್ಕಂಥ ಸಲಹೆಗಳು ಅಭಿಪ್ರಾಯಗಳ ಮೇರೆಗೆ ಮುಂದಿನ ಚಳವಳಿಯನ್ನು ಗಟ್ಟಿಮುಟ್ಟಾಗಿ ನೋಡ್ಸಲ ಅದು ಸಿದ್ದರಾಮಯ್ಯನವರ ಮನವೊಲಿಸ್ತಕ್ಕಂಥ ಅಥವಾ ಕಣ್ತೆರೆಸ್ತಕ್ಕಂಥ ಈ ಕೆಲಸಗಳನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಹೋರಾಟ ನಾನು ಮೊದಲೇ ಹೇಳಿದೆ, ಇದು ಯಾವುದೊಂದು ಪಕ್ಷಕ್ಕೆ ಅಂಟಿಸಿ ಇರ್ತಕ್ಕಂಥದ್ದು ಒಂದು ಚಳವಳಿ ಅಲ್ಲ ಇದು. ಇದನ್ನು ನಾವು ಬಹಿರಂಗವಾಗಿ ಮಾತಾಡಬೇಕು, ಅದರಲ್ಲಿ ತಪ್ಪಿಲ್ಲ. ಹಂಗಾಗಿ ಜಿಲ್ಲಾವಾರು ತಾವೊಬ್ಬರು ಇಬ್ಬರು ಈ ಒಟ್ಟಾರೆ ಈ ಒಂದು ಆಂದೋಲನದ ಬಗ್ಗೆ ಅಥವಾ ಈ ವಿಚಾರದ ಬಗ್ಗೆ ತಮ್ಮ ನಿಲುವುಗಳನ್ನು ಹೇಳಿ, ಏನು ಮಾಡೋಣ, ಯಾವ ರೀತಿ ಹೋರಾಟ ಮಾಡೋಣ, ಅಥವಾ CM ಅವರಿಗೆ ಮನವರಿಕೆ ಮಾಡ್ತಕ್ಕಂಥದ್ದಕ್ಕೆ ನಮ್ಗೆ ಏನೇನು ಸಾಧ್ಯತೆಗಳಿದ್ದಾವೆ, ಅದು ಬಿಟ್ಟು ಅವ್ರ ಪಾಡಿಗೆ ಅವ್ರು ಮಾಡಬೇಕಾದ ಬೇರೆ ವಿಚಾರ, ಅವ್ರ ಬದ್ಧತೆ ಅದು. ಯಾಕಂದರೆ 30ರವರೆಗೆ ಆಯೋಗದ ಅವಧಿ ಇರೋದ್ರಿಂದ ಆ ಅವಧಿ ಒಳಗಡೆ ಅವರು ರಿಪೋರ್ಟ್ ಕೊಡಬೇಕು. ಆ ರಿಪೋರ್ಟ್ ಕೊಟ್ಟಂತ ಸರ್ಕಾರ ಮತ್ತೆ ಮೀನಮೇಷ ಮಾಡ್ತದ ಅಥವಾ ಸೈಲೆಂಟ್ ಇರ್ತದ, ಮತ್ತೊಂದು ವರ್ಷ ಮುಂದಕ್ಕೆ ಆಗ್ತದ. ಯಾಕಂದರೆ ಆಗಸ್ಟ್ 1ಕ್ಕೆ ಒಂದು ವರ್ಷ ಆಗ್ತದೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅದು ಜಾರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಇದನ್ನು ಡಿಲೇ ಮಾಡಲಿಕ್ಕೆ ಮತ್ತು ಏನು ಕಾರಣಗಳು ಅವ್ರು ಹೇಳ್ತಾರೆ ಅನ್ನೋದನ್ನು ನಾವು ಪ್ರತಿಭಟನಾ ರೂಪದಲ್ಲೇ ಕೇಳಬೇಕಾಗಿದೆ. ಅದಕ್ಕೋಸ್ಕರ ಆಗಸ್ಟ್ 15 ಬರ್ತದೆ, ಆಗಸ್ಟ್ 1 ಜಡ್ಜ್ಮೆಂಟ್ ಬರ್ತದೆ. ಈ ಸಮಯದೊಳಗಡೆ ನಾವು ಏನು ಮಾಡಬೇಕನ್ನೋದು ಸ್ವಲ್ಪ ವಸ್ತುನಿಷ್ಠ ಚರ್ಚೆ ಮಾಡೋಣ. ನಾನು ಮೊದಲೇ ಹೇಳಿದ್ದು ಇದು ಸಾಮೂಹಿಕ ತೀರ್ಮಾನ, ಸಾಮೂಹಿಕ ಸಂಘಟನೆಗಳ ನಾಯಕತ್ವ. ಯಾರೋ ಒಬ್ಬರು ಪಾಂಪ್ಲೆಟ್ ಬರೆದು ನಾಳೆ 15 ಕಪ್ಪು ಬಾವುಟ ಹಾರಿಸೋಣ, ಇಲ್ಲಕ್ರೆ 1ನೇ ತಾರೀಕೇನೋ ಹೋರಾಟ ಮಾಡೋಣ, ರಸ್ತೆ ರೋಕ ಮಾಡೋಣ, ಇಲ್ಲಕ್ರೆ ಹೆದ್ದಾರಿಗಳು ಬಂದ್ ಮಾಡೋಣ ಅಂತ ನಾವು ವ್ಯಕ್ತಿಗತವಾಗಿ ತೀರ್ಮಾನ ಮಾಡೋದಕ್ಕಿಂತ ಒಂದು ಸಾಮೂಹಿಕವಾಗಿ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯನಾ, ಅದು ಬಿಟ್ಟು ಮತ್ತೆ ಏನೇನು ಮಾಡಬೇಕು ಅಥವಾ ನಾವು ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನು ತೀರ್ಮಾನ ಮಾಡಿ, ಒಂದು ವೇಳೆ ಮತ್ತೆ ಎಲ್ಲ ಜಿಲ್ಲೆಗಳು ಒಂದು ವಾರದಲ್ಲೇ ಸುತ್ತಬೇಕಾದ್ರೆ ಅದಕ್ಕೆ ಡೇಟ್ ಫಿಕ್ಸ್ ಮಾಡೋಣ. ಮತ್ತೊಂದು 15 ದಿನ ಟೈಮ್ ತೊಗೋಬೇಕಾಗಿಲ್ಲ. ಯಾಕಂದರೆ ಎಲ್ಲರಲ್ಲಿ ಅವೇರ್ನೆಸ್ ಇರೋದ್ರಿಂದ, ಅಲರ್ಟ್ ಆಗಿರೋದ್ರಿಂದ ನಮ್ಮ ಸುದ್ದಿಯನ್ನು ಮೂಡಿಸಲಿಕ್ಕೆ ಅಲಿಮಾರು ಸಮುದಾಯಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಸ್ನೇಹಿತರಿಗೆ ಜವಾಬ್ದಾರಿ ಒಪ್ಪಿಸಿ ಅವರು ಇದಕ್ಕೆ ವಿಶೇಷವಾಗಿ ನಮ್ಮ ಜೊತೆಗೆ ಬರ್ತಕ್ಕಂಥದ್ದು. ಯಾಕಂದರೆ ಇದು ಎಲ್ಲ ಸಮುದಾಯಗಳ ಒಂದು ಹೋರಾಟ ಅಂತ ಮತ್ತೊಂದು ಸಲ ರೂಪಿಸಬೇಕಾಗಿದೆ. ಸರ್ಕಾರಕ್ಕೆ ಗೊತ್ತಾಗಿದೆ, ಮೊದಲಷ್ಟು ವಿರೋಧಗಳಿಲ್ಲ, ಆಂತರಿಕ ಗೊಂದಲಗಳಿರ್ತವೆ, ಆಂತರಿಕ ಪ್ರಬಲ ಪ್ರಭಾವ ರಾಜಕಾರಣ ಅದರದೇ ರೀತಿಯಲ್ಲಿ ಕೆಲಸ ಮಾಡ್ತಿರ್ತದೆ. ಅದರ ಬಗ್ಗೆ ನಾವು ಯಾಕೆ ಆತಂಕ ಪಡೋದು? ಇದು ಹೊಸದಲ್ಲಲ್ಲ. ನಮ್ಮಲ್ಲಿ ಮನುವಾದ ಇರ್ತದೆ, ನಮ್ಮಲ್ಲಿ ಕೋಮುವಾದ ಇರ್ತದೆ, ನಮ್ಮಲ್ಲಿ ಬೇರೆ ಬೇರೆ ಥರದ ಸಣ್ಣತನಗಳಿರ್ತವೆ. ಆ ಸಣ್ಣತನಗಳಿಗೆ ಚಿಕಿತ್ಸೆನೇ ಹೋರಾಟ. ಅದಕ್ಕೆ ನಾವು ಯಾವ ಪಕ್ಷದಲ್ಲಿ ಹೋರಾಟನ ಕಂಪಲ್ಸರಿ ಒಪ್ಕೊಳ್ಳೇಬೇಕು. ಈ ಹಿನ್ನೆಲೆಯಲ್ಲಿ ನಾವು ಏನು ಮಾಡೋಣ, ಶಾರ್ಟ್ ಟೈಮ್ ಆಗಿ ನಮ್ಮ ಜಿಲ್ಲೆಗಳ ಜವಾಬ್ದಾರಿಗಳೇನು ಅನ್ನೋದನ್ನು ಸ್ವಲ್ಪ ಮುಕ್ತವಾಗಿ ಮಾತಾಡಿ. ನಾನು ಮೊದಲೇ ಹೇಳಿದೆ, ಇದು ವ್ಯಕ್ತಿಗತ ಒಬ್ಬರು ಆದೇಶ ಮಾಡಿ ಒಬ್ಬರು ತೀರ್ಮಾನ ಮಾಡಿ ನೀವು ಹಿಂಗೆ ಮಾಡ್ರಿ ಅಂತ ಹೇಳೋದಲ್ಲ. ಯಾಕಂದರೆ ಎಲ್ಲ ಸಂಘಟನೆಗಳು, ಎಲ್ಲ ಪಕ್ಷಗಳು, ಎಲ್ಲ ಮೇಧಾವಿಗಳು, ಬೇರೆ ಬೇರೆ ಸಮುದಾಯಗಳು ಇಲ್ಲಿರೋದ್ರಿಂದ ದಯವಿಟ್ಟು ತಮ್ಮ ತಮ್ಮ ಮನಸ್ಸುಗಳು ಹೇಳಿ ಸರ್ಕಾರನ ಇಮಿಡಿಯೇಟಾಗಿ ವರದಿ ಸಲ್ಲಿಸಲಿಕ್ಕೆ ಒಂದು ಕಡೆ ಪ್ರಯತ್ನ ಮಾಡೋಣ. ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ನಾಗಮೋಹನ್ ದಾಸ್ಗೆ ಈಗಾಗಲೇ ಅಸಮಾಧಾನ ಹೆಚ್ಚಾಗಿದೆ. ನಾನು ಆ್ಯಕ್ಚುಲಿ ಸೆನ್ಸಸ್ನ 22ಕ್ಕೆ ಮುಗಿಸ್ಬೇಕಾಗಿತ್ತು. 2-3 ಡೇಟ್ಗಳನ್ನು ಪೋಸ್ಟ್ಪೋನ್ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಭಾಳಷ್ಟು ಜನರಲ್ಲಿ ಹೇಳಿದೆ. ಅದು ಬೇರೆ ಬೇರೆ ಕಾರಣಗಳಿವೆ. ಆದರೂ ಕೂಡ ಅಥೆಂಟಿಕ್ ಆಗಿ ಸುಪ್ರೀಂ ಕೋರ್ಟ್ಗೆ ಯಾರಾದರೂ ಹೋಗಿ ಇದು ಅರೆಬರೆ ಮಾಡಿದ್ರು, ರಾಜಕೀಯ ಪ್ರೇರಿತ, ಇವ್ರು ನಮ್ಮನೆ ಬರಲಿಲ್ಲ, ನಿಮ್ಮನೆ ಬರಲಿಲ್ಲ, ಟೈಮ್ ಕೊಡಲಿಲ್ಲ, ಹತದಿಂದಲೇ ಮಾಡಿದರು, ಇದು ದೊಡ್ಡ ಸಮಸ್ಯೆ ಸಂಕೀರ್ಣವಾಗಿತ್ತು ಅಂತ ಹೇಳ್ತಕ್ಕಂಥವರಿಗೆ 4-5 ಡೇಟ್ ಬೆಂಗಳೂರಿಗೆ ಕೊಟ್ಟಿರೋದು ಒಂದು ಅಧಿಕೃತವಾಗಿರ್ತಕ್ಕಂಥ ದಾಖಲೆ ಆಗ್ತದೆ. ಅಂದರೆ ಯಾವುದೇ ಅವಸರದಲ್ಲಿ ನಾವು ಮಾಡಿಲ್ಲ ಅನ್ನೋದಕ್ಕೆ. ಯಾಕಂದರೆ ಕಾಂಗ್ರೆಸ್ನೇ ಮಾಡಬೇಕೀಗ 3 ವರ್ಷದಲ್ಲಿ, ಮತ್ತೇನು ಬೇರೆಯವ್ರು ಬಂದು ಮಾಡೋಕ್ಕೆ ಸಾಧ್ಯನಾ? ಕಾಂಗ್ರೆಸ್ಗೆ ಒತ್ತಡ ಹಾಕ್ಬೇಕು ನಾವು,
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ರೈಟ್ ಅವ್ರು ಆಗಲ್ಲ. ಹಂಗಾಗಿ ಈ ಒಂದು 15 ದಿನ ತಿಂಗಳಲ್ಲಿ ಈ ಇಶ್ಯೂನ ಬಗೆಹರಿಸ್ಕೊಳ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಕಾರ್ಯತಂತ್ರ ನಾವು ಮಾಡಬೇಕಾಗ್ಯದ. ಅದಕ್ಕೋಸ್ಕರ ಯಾವ ಥರದ್ದು ಮಾಡೋಣ. ಈಗ ಪೊಲಿಟಿಷಿಯನ್ಸ್ ಹತ್ರ ಹೇಳ್ತಾರೆ, ನಾನು ಅವನು ಕೇಳಬೇಕಂತ, ಅವ್ರು ಇನ್ನೊಬ್ರನ್ನ ಯಾರೋ ಕೇಳಬೇಕಂತ, ಅವ್ನು ಕೇಳ್ಕೊಂತ ಕೂತ್ರೆ ಒಳ ಮೀಸಲಾತಿ ವಿಚಾರ ಇನ್ನೆಷ್ಟು ದಿನ, ನೇಮಕಾತಿಗಳಿಗಾಗಲೇ ನಿಂತು 4-5 ತಿಂಗಳಾಗಿರೋದ್ರಿಂದ ಬೇರೆ ಬೇರೆ ಏಜ್ ಬಾರ್ ಆಗ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಆತಂಕಗಳು ಕ್ರಿಯೇಟ್ ಆಗಿದೆ. ಹಂಗಾಗಿ ಇದನ್ನು ಬೈಫರ್ಕೇಷನ್ ಮಾಡಿದ ನಂತರ ನೇಮಕಾತಿಗಳು ಸ್ಟಾರ್ಟ್ ಆಗಬೇಕಾದ್ರೆ ತುರ್ತಾಗಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಸ್ಟ್ರಾಟಜಿ ಏನಿರಬೇಕು, ನಿರಂತರವಾಗಿ ಹೋರಾಟ ಮಾಡಬೇಕಾ ಅಥವಾ ಒಂದು ದಿನ ಮಾಡಿ ಮಲಗು ಮಕ್ಕಬೇಕಾ ಅನ್ನೋದು. ಮತ್ತು ನಾವು ಬೇರೆ ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡೋದೇ ಬೇಡ, ನಾವೇನು ಮಾಡೋಣ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಿ. ಇದು ಹೋರಾಟ ಇದ್ದರೆ ಬರೋಣ, ಒಳ ಮೀಸಲಾತಿ ಯಾರು ಹೋರಾಟ ನಾವು ಹೋಗೋಣ, ಅವ್ರು ಕರೀಲಿ ಬಿಡಲಿ, ಕರಿಬೇಕಂತ ಏನಿದೆ, ಒಳ ಮೀಸಲಾತಿ ಒಂದು ಹೋರಾಟ ಅಷ್ಟೇ ಅದು. ಅವ್ರು ಕರಿತಾರೆ ಬಿಡ್ತಾರೆ, ಅವ್ರವ್ರು ಬಿಟ್ಟಿದ್ದು. ಈಗಲೂ ನಾವು ಕೆಲವರು ಸೆಲೆಕ್ಟೆಡ್ ಆಗಿ ಈ ಒಂದು ತೀರ್ಮಾನ ತಿಳಿಸಿದ್ದೀವಿ. ದಯವಿಟ್ಟು ನೀವು ಸ್ವಲ್ಪ ಮುಕ್ತವಾಗಿ ಮಾತಾಡಿ, ಏನು ಮಾಡೋಣ ಏನು ಬೇಡ, ಅವು ಬೇರೆ ಅವ್ರ ಬಗ್ಗೆ ಇವ್ರ ಬಗ್ಗೆ ತಕರಾರುಗಳೇ ಬೇಡ, ಯಾರ ಬಗ್ಗೆ ನಾವು ಕಾಮೆಂಟ್ ಮಾಡೋದೇ ಬೇಡ. ವಸ್ತುನಿಷ್ಠವಾಗಿ ಸರ್ಕಾರ ವರದಿಯನ್ನು ಸ್ವೀಕರಿಸಿ ಯುದ್ಧೋಪಾದಿಯಲ್ಲಿ ಇದು ಯಾವುದು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಜಾರಿ ಮಾಡಿ, ಇಷ್ಟೇ. ಏನು ಸಿಂಪಲ್ ಇದೆ ಇದು. ಇದಕ್ಕೇನು ಬಡ್ಜೆಟ್ ಬೇಕಾಗಿಲ್ಲ, ಇದಕ್ಕೇನು ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜ್ ಕೊಡಬೇಕಾಗಿಲ್ಲ, ಇದಕ್ಕೇನು ದೊಡ್ಡ ಅನುದಾನ ಬೇಕಾಗಿಲ್ಲ, ಮತ್ತು ದೊಡ್ಡ ಮಟ್ಟದ ಯಾರ್ದೋ ಆಜ್ಞೆ ಪಾಲಿಸಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ಅದು ಪಾಲಿಸ್ಬೇಕು, ಸಿಂಪಲ್, ಒಂದೇ ವಾಕ್ಯದಲ್ಲಿ ಉತ್ತರ ಇದೆ. ಅದಕ್ಕೋಸ್ಕರ ದಯವಿಟ್ಟು ನಾವು ಏನು ಮಾಡಿದ್ರೆ ಇಮಿಡಿಯೇಟಾಗಿ ಒಂದು ವಾರದಲ್ಲಿ ವರದಿ ಸಲ್ಲಿಕೆ ಆಗ್ತದೆ. 30 ಲಾಸ್ಟ್ ಡೇಟ್ ಇರೋದ್ರಿಂದ ಮೋಸ್ಟ್ಲಿ ಇನ್ನೂ ಒಂದು 12 ದಿನ ಇದೆ, ಅಷ್ಟರೊಳಗಡೆ ಅವ್ರು ಸಬ್ಮಿಷನ್ ಮಾಡ್ತಾರೆ. ಅವರು ಟ್ಯಾಬ್ಲೇಷನ್ ನಡೆದಿದೆ ಆಲ್ರೆಡಿ, ಆಫ್ the record ಯಾವ್ಯಾವ ಜನಸಂಖ್ಯೆಗಳು ಎಷ್ಟೆಷ್ಟು ಜಾಬ್ ತೊಗೊಂಡಿದ್ದಾವೆ, ಯಾರು ಓದಿಲ್ಲ, ಯಾರು ಡ್ರಾಪ್ ಔಟ್ಸ್ ಅನ್ನೋದು ಸದಾಶಿವ ವರದಿಯಲ್ಲಿತ್ತು. ಮತ್ತು ಇದರಲ್ಲಿ ಇನ್ನೂ ನಿಷ್ಠ ಸ್ಪಷ್ಟವಾಗಿರ್ತಕ್ಕಂಥ ವರದಿ ಕೂಡ ವಸ್ತುನಿಷ್ಠವಾಗಿ ಇದೆ, ಬಂದಿದೆ. ಬಟ್ ಅದನ್ನು ಅವರು ಯಾರಿಗೂ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ, ಮೆಂಬರ್ಸ್ಗೂ ಹೇಳ್ತಾ ಇಲ್ಲ ಅಂಕಿಅಂಶಗಳನ್ನ. ಹೇಳ್ಬಿಟ್ರೆ ಯಾರು ಅವ್ರ ಪರಿಚಯ ಇರೋರಿಗೋ ಮತ್ತೊಬ್ರಿಗೆ ಹೇಳಿದನ್ನು ಮತ್ತೆ ಕಾಂತರಾಜ್ ವರದಿ ಥರ ಮಾಡಿ ಇದು ಸೋರಿಕೆ ಆಯಿತು ಅಂತೇಳಿ ಇದನ್ನು ಮತ್ತೆ ಮುಂದಕ್ಕೆ ನೋಡ್ತಕ್ಕಂಥ ಕೆಲಸಗಳೆಲ್ಲ ನಡೀತಾ ಇದೆ ಒಳಗಡೆ.
ಈ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ದೂರಾಲೋಚನೆಯಿಂದ ಭಾಳ ಸೀಕ್ರೆಟಾಗಿ ವ್ಯವಸ್ಥಿತವಾಗಿ ಆ Analysis ನಡೆದಿದೆ. ಮೋಸ್ಟ್ಲಿ 4-5 ದಿನದಲ್ಲೇ ಕ್ಲಿಯರ್ ಆಗ್ತದೆ. ನಾವು ಅದ್ರ ಬಗ್ಗೆ ಅವ್ರ ಕೆಲಸದು, ಬಟ್ ನಾವು ಅವಸರ ಅವಸರ ಮಾಡಿ ನಾಳೆನೇ ಕೊಡ್ರಿ ನಾಡ್ದು ಕೊಡ್ರಿ ಅನ್ನೋದಕ್ಕಿಂತ ಅವರು 30ರೊಳಗಡೆ ಕೊಡಬೇಕು. ಅವ್ರಿಗೊಂದು ಟೈಮ್ ಬಾಂಡ್ ಇದೆ. ಅಷ್ಟರೊಳಗಡೆ ಕೊಡ್ಲಾರ್ದ್ರೆ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥದ್ದು ಅದು ಏನಾರು ಮಾಡಿದ್ರೆ ಮತ್ತೆ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ಒತ್ತಡ ಅದು ನಾಳೆನೇ ಕೊಡಲಿ ನಾಡ್ದು ಕೊಡಲಿ ಒಂದು 30ರೊಳಗಡೆ ಕೊಡಲಿ. ನಮ್ಮ ಕಾರ್ಯತಂತ್ರ ಏನಾಗಿರ್ಬೇಕು, ಜಿಲ್ಲೆಗಳಲ್ಲಿ ಏನಾಗಿರಬೇಕು, ರಾಜ್ಯದಲ್ಲಿ ಏನಾಗಿರಬೇಕು, ಮುಖ್ಯಮಂತ್ರಿ ಜೊತೆ ನಮ್ಮ ಸಂವಾದ ಏನಿರಬೇಕು, ಅಥವಾ ಸಮಾಜ ಕಲ್ಯಾಣ ಸಚಿವ ಜೊತೆ ನಮ್ಮ ತೀರ್ಮಾನ ಏನಿರಬೇಕು. ಮತ್ತೊಂದು ಸಾರಿ ಈ ತೀರ್ಮಾನ ಸ್ವಲ್ಪ ಜೀವಂತವಾಗಿ ಇಡೋದಕ್ಕೋಸ್ಕರ, ಇದೇನೋ ಯಾವುದೋ ವ್ಯಕ್ತಿಗೋಸ್ಕರ ನನ್ನಿಂದ ಆಯ್ತು ಅಂತ ಹೇಳ್ಕೊಳಕ್ಕಲ್ಲ, ಯಾರಿಂದ ಆಗಿದೆ ಎಕಡೆ ಆಗಿದೆ ಎಲ್ಲ ಗೊತ್ತಾಗಿದೆ. 30 ವರ್ಷ ನಮ್ಮ ನಮ್ಮ ಪರಿಶ್ರಮಗಳು ಇಡೀ ಸಮುದಾಯಕ್ಕೆ ಗೊತ್ತಿದೆ. ಎಷ್ಟು ಪ್ರಾಮಾಣಿಕವಾಗಿ ಮಾಡಿದ್ದೀವಿ, ಎಷ್ಟು ನಾಟಕೀಯವಾಗಿ ಮಾಡಿದ್ದೀವಿ, ಎಷ್ಟು ನಾವು ಎಮೋಷನಲ್ ಆಗಿ ಮಾಡಿದ್ದೀವಿ, ಎಲ್ಲಿ ಎಡವಿದ್ದೀವಿ, ಎಲ್ಲಿ ಸರಿಯಾದ ಹೆಜ್ಜೆಗಳು ಹಾಕಿದ್ವಿ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ತೆರೆದ ಪುಸ್ತಕ ಇದರಲ್ಲಿ. ಹಂಗಾಗಿ ಇದು ಕೊನೆಯ ಸಂಗ್ರಾಮ ಆಗಿರೋದ್ರಿಂದ, ಕೊನೆಯ ಹೋರಾಟ ಆಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಇದನ್ನು ಪೋಸ್ಟ್ಪೋನ್ ಮಾಡೋಕ್ಕೆ ಕಾಂಗ್ರೆಸ್ ಮಾಡಿದರೆ ಅದರ ಅವನತಿ ಅದೇ ಅನುಭವಿಸ್ತದೆ, ಮಾಡೋಕ್ಕಾಗಲ್ಲ. ಯಾಕಂದರೆ 30ನೇ ತಾರೀಕು ಅವರೇ ಕೊಟ್ಟಿರ್ತಕ್ಕಂಥ ಆಯೋಗದ ಕಾಲಮಿತಿ, ಅದನ್ನು ಮೀರಿ ಮತ್ತೆ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು, ಡಿಲೇ ಮಾಡ್ತಕ್ಕಂಥದ್ದು, ಅದ್ರ ವಿರುದ್ಧ ಹೋರಾಟ ಸಹಜವಾಗಿ ಬರಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಆ ಹಿನ್ನೆಲೆಯಲ್ಲಿ ಈ ಸಭೆ ಸೇರಿದ್ದು. ದಯವಿಟ್ಟು ನೀವು ಮುಕ್ತವಾಗಿ ಮಾತಾಡಿ.
ಕಳೆದ 30 ವರ್ಷಗಳಿಂದ ಈ ಹೋರಾಟವನ್ನು ಹೋರಾಟಗಾರರು ಪ್ರಾರಂಭ ಮಾಡಿ 30 ವರ್ಷದಿಂದ ನಿರಂತರವಾಗಿ ಈ ಹೋರಾಟವನ್ನು ಏನು ನಡೆಸ್ಕೊಂಡು ಬಂದಿದ್ದಾರ, ಅವರೇ ಈ ಹೋರಾಟದ ಅಂತಿಮವಾದಂಥ ಹೋರಾಟಕ್ಕೆ ಸಿದ್ಧರಾಗಿ ಒಳ ಮೀಸಲಾತಿ ಜಾರಿ ಆಗುವವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು ಅನ್ನುವಂಥ ತೀರ್ಮಾನವನ್ನು ನಾವೀಗ ತಕ್ಕೊಂಡಿದ್ದೀವಿ. ಹಾಗಾಗಿ ಈಗಾಗಲೇ ಏನು ಆಗಸ್ಟು ಮುಂದಿನ ತಿಂಗಳು 1ನೇ ತಾರೀಕು ಬಂದರೆ ಮಾನ್ಯ ಸುಪ್ರೀಂ ಕೋರ್ಟು ಕೊಟ್ಟಿರುವಂಥ ತೀರ್ಪು ಏನಿದೆ, ಆ ತೀರ್ಪು ಈಗ ಒಂದು ವರ್ಷ ಮುಗಿತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಖಂಡಿತವಾಗ್ಲೂ ಈ ಒಂದು ವರ್ಷದಲ್ಲಿ ಸರ್ಕಾರಗಳು ಭಾಳ ವಿಳಂಬ ನೀತಿಯನ್ನು ಅನುಭವಿಸಿದ್ದಾರ ಅಥವಾ ಅನುಸರಿಸಿದ್ದಾರ ಮತ್ತು ಇದನ್ನು ಜಾರಿಗೆ ತರುವಂಥ ಪ್ರಾಮಾಣಿಕ ಇಚ್ಛಾಶಕ್ತಿಯನ್ನು ಮಾಡಿಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಿದೆ. ಬಟ್ ಆದರೆ ಈ ಮಧ್ಯದಲ್ಲಿ ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ದತ್ತಾಂಶಗಳನ್ನು, ವೈಜ್ಞಾನಿಕ ದತ್ತಾಂಶಗಳನ್ನು ಕ್ರೋಢೀಕರಿಸಲೇಬೇಕು ಅನ್ನುವಂಥ ಒಂದು ಮುಖ್ಯವಾದಂಥ ರಾಜ್ಯ ಸರ್ಕಾರದ ತೀರ್ಮಾನ ಏನಿತ್ತು ಅದು ಮಾಡಿ ಮುಗಿಸಿದ್ದಾರೆ. ಈಗಾಗಲೇ ಮಾನ್ಯ ಸುಪ್ರೀಂ ಕೋರ್ಟ್ ಏನು ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ಏನು ನೇತೃತ್ವದಲ್ಲಿ ಈ ಆಯೋಗದ ಮೂಲಕ ಇಡೀ ಕರ್ನಾಟಕದಲ್ಲಿ 101 ಜಾತಿಗಳ ಒಂದು ದತ್ತಾಂಶಗಳನ್ನು ಕ್ರೋಢೀಕರಿಸುವಂಥ ಒಂದು ಸಮೀಕ್ಷೆ ಈಗಾಗಲೇ ಮುಗಿದಿದೆ. ಇದು ನಾವು ಈ ಆಯೋಗಕ್ಕೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ, ತುರ್ತಾಗಿ ನೀವು 30 ರೊಳಗಾಗಿ, ಈ ತಿಂಗಳು 30ರೊಳಗಾಗಿ ನಿಮ್ಮ ಆಯೋಗದ ಏನು ಸಮಗ್ರವಾದಂಥ ಶಿಫಾರಸನ್ನು ಕೂಡಲೇ ರಾಜ್ಯ ಸರ್ಕಾರಕ್ಕೆ ನೀವು ಸಲ್ಲಿಸಬೇಕು ಅನ್ನುವಂಥದ್ದು ನಮ್ಮ ಏನು ಮುಖ್ಯವಾದಂಥ ಇವತ್ತಿನ ಒಂದು ಏನು ಹಕ್ಕೊತ್ತಾಯ ಆಗಿದೆ. ಎರಡನೇದು, ಖಂಡಿತವಾಗಲೂ ರಾಜ್ಯ ಸರ್ಕಾರ, ವಿಶೇಷವಾಗಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರುವಂಥ ಬಹುದೊಡ್ಡ ಏನು ರಾಜಕೀಯ ಇಚ್ಛಾಶಕ್ತಿಯನ್ನು ಕೂಡಲೇ ಅವರು ರೂಪಿಸಬೇಕು. ಮತ್ತು ಈ ವರದಿ ಏನು ಶಿಫಾರಸು ಆದ ತಕ್ಷಣವೇ ಆ ವರದಿಯನ್ನು ತೆಕ್ಕೊಂಡು ರಾಜ್ಯ ಸರ್ಕಾರ ಮೊದಲನೇ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ, ಮೊದಲನೇ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಇದನ್ನು ಕೂಡಲೇ ಜಾರಿಗೆ ತರಬೇಕು ಅಂದ್ಕೊಂಡು ರಾಜ್ಯ ಸರ್ಕಾರವನ್ನು ಒತ್ತಾಯಿಸೋದಕ್ಕೆ ನಾವು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮಗಳನ್ನು, ಒಂದು ಪ್ರತಿಭಟನೆಯನ್ನು ರೂಪಿಸೋದಕ್ಕೆ ನಾವು ಇವತ್ತೆಲ್ಲರೂ ನಾವು ಮುಖಂಡರು ಸೇರಿದ್ದೀವಿ. ಹಾಗಾಗಿ ಭಾಳ ಮುಖ್ಯವಾಗಿ ಮೊದಲು ಜಿಲ್ಲೆಯಲ್ಲಿ ಕಳೆದ ಏನು 6 ತಿಂಗಳುಗಳಿಂದ ಚಟುವಟಿಕೆ ಏನು ಸಂಘಟನಾತ್ಮಕವಾದಂಥ ಚಟುವಟಿಕೆ ತೀವ್ರತೆ ಇಲ್ದಿರೋದ್ರಿಂದ ಮತ್ತೆ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಬಲಪಡಿಸುವಂಥದ್ದು, ಒಳ ಮೀಸಲಾತಿ ಹೋರಾಟದ ಸಮಸ್ಯೆಯನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರಂಥದ್ದು, ಜಿಲ್ಲೆಯ ಹಂತದಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ರೂಪಿಸಿ ಅದನ್ನು ಅಂತಿಮವಾಗಿ ಏನು 3ನೇ ತಾರೀಕಿನಂದು ಅಧಿವೇಶನವನ್ನು ಏನು ರಾಜ್ಯ ಸರ್ಕಾರ ಮಾಡಬೇಕಂತ ನಿರೀಕ್ಷೆ ಮಾಡಿದೆ ಅಥವಾ ಆ ಒಂದು ಏನು ಆಲೋಚನೆಯಲ್ಲಿದೆ, ಆ 3ನೇ ತಾರೀಕಿನಂದು ಈ ಮಾನ್ಯ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸಮಗ್ರವಾಗಿ ಚರ್ಚೆ ಮಾಡಿ ಅವತ್ತೇ ಅಂತಿಮವಾಗಿ ಇದನ್ನು ಜಾರಿಗೆ ತರಬೇಕು ಅನ್ನುವಂಥ ಕಾರಣ ಇಟ್ಕೊಂಡು ನಾವು ರಾಜ್ಯವ್ಯಾಪ್ತಿ ನಮ್ಮ ಏನೋ ಹೋರಾಟವನ್ನು ನಾವು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಈ ಸಿದ್ಧತೆಯನ್ನು ನಾವು ಇವತ್ತು ಏನೋ ಮಾಡ್ಕೊಳ್ತಿದ್ದೀವಿ. ರಾಜ್ಯ ಸರ್ಕಾರ ಅತ್ಯಂತ ಜವಾಬ್ದಾರಿಯುತವಾಗಿ ಸಾಮಾಜಿಕ ನ್ಯಾಯಕ್ಕೆ ಏನು ಬದ್ಧರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿಯನ್ನು ವಿಶೇಷವಾಗಿ ಮಾನ್ಯ ನಾಗಮೋಹನ್ ದಾಸ್ ಅವರ ಅತ್ಯಂತ ವೈಜ್ಞಾನಿಕವಾಗಿರ್ತಕ್ಕಂಥ ಸಮೀಕ್ಷೆ, ವೈಜ್ಞಾನಿಕವಾದಂಥ ಏನು ದತ್ತಾಂಶಗಳೇನಿದ್ದಾವೋ ಅದನ್ನು ಪಡ್ಕೊಂಡು ಕೂಡಲೇ ಇದನ್ನು ಜಾರಿಗೆ ತರುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಲಿ ಅಂದ್ಕೊಂಡು ನಾವು ಜಿಲ್ಲೆ ಮತ್ತು ರಾಜ್ಯಗಳಲ್ಲಿ ಒಂದು ಬೃಹತ್ತಾದಂಥ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ.
ಈ ಒಂದು ವಿಚಾರ ತಕ್ಕ ಹಾಗೆ ನಾವು ಸಮಯ ಇಲ್ಲ, 30 ಟಾರ್ಗೆಟ್ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಆಗಸ್ಟ್ 15ಕ್ಕೆ ಏನು ಸಂದೇಶ ನೀಡ್ತಾರೋ ಮುಖ್ಯಮಂತ್ರಿಗಳು ಅನ್ನೋದು ಗೊತ್ತಿಲ್ಲ ನಮಗೆ. ಆದರೆ ನಾವು ತಡ ಮಾಡದೆ ವರದಿ ಅವರು ಈ ನಾಳೆ ಕೊಡ್ತಾರೋ, ನಾಡ್ದು ಕೊಡ್ತಾರೋ, 30ರೊಳಗೆ ಕೊಡ್ತಾರೋ, 30 ಆದ್ಮೇಲೆ ನಂತರ ಕೊಡ್ತಾರೋ ಗೊತ್ತಿಲ್ಲ. ಆದರೆ ಇದೊಂದು ಕೊನೆಯ ಭಾಗದಲ್ಲಿ ಬಂದು ನಿಂತ್ಕೊಂಡಿದ್ದೀವಿ, ಕೊನೆ ಅಂಚಿನಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಹೋರಾಟ ಒಳ ಮೀಸಲಾತಿ ಅನ್ನೋದು ಫೈನಲ್ ಇದು. ಮತ್ತೆ ಮತ್ತೆ ಇದನ್ನು ಕೇಳೋಂಥ ಸ್ಥಿತಿ ಆಗಬಾರ್ದು. ಈ ಸಲ ನಾವೇನಾದರೂ ಬೆಂಗಳೂರಲ್ಲಿ ಕೂತ್ರೆ ಒಳ ಮೀಸಲಾ ಆದೇಶ ಪತ್ರವನ್ನು ತಗೊಂಡೇ ನಾವು ಮತ್ತೆ ಮರಳು ಊರಿಗೆ ಹೋಗೋದು ಅನ್ನೋ ಒಂದು ಸಂದೇಶ ನೀಡಬೇಕು. ಅದು ಇಲ್ಲೇ ನಿದ್ದೆ ಇಲ್ಲೇ ಮುದ್ದೆ. ನನಗೆ ಅನಿಸಿದ ಮಟ್ಟಿಗೆ 20ರ ಒಳಗೆ ಒಂದು ಪ್ರೆಸ್ ಮೀಟ್ ಮಾಡ್ಕೋಬೇಕು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
20ನೇ ತಾರೀಕು 20, 21 ಅನ್ನೋದ್ರೊಳಗೆ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಟೆಂಟ್ ಹಾಕಿ ಅಮ್ಮಣ್ಣಿ ಹೇಳ್ದಂಗೆ ಅತಿ ಮುಖ್ಯವಾದ ಹೋರಾಟಗಾರರು ಮಾತ್ರ ಅವರ ನೇತೃತ್ವದಲ್ಲಿ ಒಂದು ಸತ್ಯಾಗ್ರಹಣೆ ನಾವು ಕೂತ್ಕೊಳ್ಬೇಕು. ಎಲ್ಲ ಹೋರಾಟಗಾರರೇ ಅದು ಸ್ವ ಇಚ್ಛೆಯಿಂದ ಬರಬೇಕು. ಮತ್ತು BJP ಸಂಘ ಪರಿವಾರ ಅಂತ ಏನಾದರೂ ಇದ್ದರೆ ಅಂಥವ್ರನ್ನ ದೂರಿಟ್ಟೇ ನಾವು ಈ ಒಂದು ಹೋರಾಟವನ್ನು ಮಾಡಬೇಕಾಗಿದೆ. ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಎಂಟ್ರಿ ಫೈರ್ ಮಾಡಬಾರ್ದು. ನಮ್ಮೊಳಗೇ ನಮ್ಮ ಹೋರಾಟಗಾರರು ತ್ಯಾಗಿ ಜೀವಿಗಳೇನಿದಾರಲ್ಲ ಎಲ್ಲರೂ ಸೇರಿಸ್ಕೊಂಡಂತೆ ನಾವು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಸತ್ಯಾಗ್ರಹ ಕೂತ್ಕೊಳ್ಳೋಕೆ ಟೆಂಟ್ ಹಾಕಲೇಬೇಕು. ಆ ನಂತರ ನಾವು ರಾಜ್ಯಕ್ಕೆ ಜನತೆಗೆ ಕರೆ ಕೊಡೋಣ. ವಿಳಂಬ ನೀತಿ ಇನ್ನೂ ಆದರೆ ರಾಜ್ಯಕ್ಕೆ ಕರೆ ಕೊಡೋಣ. ಮುನ್ಸೂಚನೆಯಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ, ಮುಖ್ಯಮಂತ್ರಿಗೆ ಸಂದೇಶ ನೀಡೋದಕ್ಕೆ ಮತ್ತು ಎಚ್ ಮಹದೇವಪ್ಪನಿಗೆ ಕೂಡ ಹೃದಯಕ್ಕೆ ತಟ್ಟಬೇಕು ನಮ್ಮ ಹೋರಾಟ. ಆ ಒಂದು ಸತ್ಯಾಗ್ರಹವನ್ನು ಟೆಂಟ್ ಆಗೋದಕ್ಕೆ ನಾವು 20ಕ್ಕೆ ನಾವು ತಯಾರಾಗಿರ್ಬೇಕು. ಅಷ್ಟರೊಳಗೆ ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ಬೆಂಗಳೂರಲ್ಲಿ ನಾವು ಕರೆ ಕೊಡಬೇಕು. ಎಲ್ಲ ಮುಖಂಡರ ನೇತೃತ್ವದಲ್ಲಿ ಪತ್ರಿಕೆ ಗೋಷ್ಠಿ ನಡೀಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲೋಹಿತ್ ಅಂತ ಹೇಳಿ, ನಾನು ಅಲೆಮಾರಿ ಸಮುದಾಯದ ಪ್ರತಿನಿಧಿ. ಏನು ಈ ಸುದೀರ್ಘವಾಗಿ 35-40 ವರ್ಷದಿಂದ ನಮ್ಮ ಹಿರಿಯಣ್ಣದರಂಥ ಮಾದಿಗ ಸಮುದಾಯ ಮತ್ತು ಇದು ಸುದೀರ್ಘವಾಗಿ ಹೋರಾಟ ಮಾಡ್ಕೊಂಡ್ಬಂದಿದೆ ಒಳ ಮೀಸಲಾತಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ. ಈಗ ಒಂದು ಅಂತಿಮ ಘಟ್ಟ, ಅಂತಿಮ ಹಂತಕ್ಕೆ ತಲುಪಿದೆ. ಸಮೀಕ್ಷೆಗಳೆಲ್ಲ ಅಧಿಕೃತವಾಗಿ ಮುಗಿದಿದೆ. ಇನ್ನೇನಿದ್ರೂ ಒಂದು ದತ್ತಾಂಶಗಳನ್ನು ಕ್ರೋಢೀಕರಿಸಿ ಒಂದು ನ್ಯಾಯಸಮ್ಮತವಾದಂತಹ ಒಂದು ಆದೇಶ ಹೊರಗೆ ಬೀಳಬೇಕಾಗಿದೆ. ಈ ಸಂದರ್ಭದಲ್ಲಿ ಆಯೋಗದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಮತ್ತು ಸರ್ಕಾರದ ಜವಾಬ್ದಾರಿ ಅತಿ ಹೆಚ್ಚಿರುತ್ತೆ. ಅದರ ಜೊತೆ ಜೊತೆಯಲ್ಲಿ ಸಮುದಾಯದ ಒಂದು ಪಾತ್ರ ಭಾರಿ ದೊಡ್ಡ ಮಟ್ಟದ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾವು ಏನು ಅಂತಿಮ ಹಂತಕ್ಕೆ ಬಂದಿದ್ದೀವಿ, ಈ ಸಂದರ್ಭದಲ್ಲಿ ನಾವು ಯಾರನ್ನೂ ಸಹ ಒಂದು ಅಜಾಗೃತ ಅಲ್ದಲೆ ಒಂದು ಸರ್ಕಾರಕ್ಕೆ ನಮ್ಮ ಬಹು ಬೇಡಿಕೆಗಳು, ವಿಶೇಷವಾಗಿ ಈ ಒಂದು ಒಳ ಮೀಸಲಾತಿ ವಿಚಾರವಾಗಿ ಒಂದು ನಾವು ಒಂದು ಮನವರಿಕೆ ಮತ್ತು ಮನದಟ್ಟು ಮಾಡಿಕೊಡೋ ಅಂಥ ಒಂದು ಭಾರಿ ಒಂದು ಗಂಭೀರವಾದಂಥ ವಿಚಾರ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಏನು ನಿರ್ಧಾರ ತಗೊಳ್ತೀರಾ, ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಈ ವಿಚಾರದಲ್ಲಿದೆ. ಮತ್ತು ಏನು ಆಗಸ್ಟ್ 15ರೊಳಗೆ ನಾವು ಸರ್ಕಾರ ಒಂದು ಆದೇಶ ಒಳ ಮೀಸಲಾತಿಯಾಗಿ ವರ್ಗೀಕರಣ ಆದೇಶ ನೀಡೋ ಅಂಥದ್ದಿದೆ. ಇದು ಸಮರ್ಪಕವಾಗಿ ನಾವು ನ್ಯಾಯ ದಕ್ಕಿಸ್ಕೋಬೇಕಾಗಿರೋದ್ರಿಂದ ನಾವು ಈ ಮುಂದಿನ ಹೋರಾಟ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿ ಭಾಗವಹಿಸ್ತೀವಿ. ವಿಶೇಷವಾಗಿ ಈ ತಳಮಟ್ಟದ ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ಒಂದೇ ಒಂದು ಬೇಡಿಕೆ ತಮ್ಮೆಲ್ಲರೂ ಸಹ ತಮ್ಮ ಎಲ್ಲರ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಒಂದು ಏನು ಇಂಟರ್ಸೆ ಬ್ಯಾಕ್ವರ್ಡ್ನೆಸ್ ಮತ್ತು ಏನು ಅಂತರ ಹಿಂದುಳಿದಿರುವಿಕೆ ಮತ್ತು ಎಂಫೆರಿಕಲ್ ಡಾಟಾ ಅಂತ ಹೇಳಿದೆ, ಆ ಮಾನದಂಡ ಇಟ್ಕೊಂಡು ಆಯೋಗ ಸಾಕಷ್ಟು ಒಂದು ಆ ನಿಟ್ಟಿನಲ್ಲಿ ಕೆಲಸ ಮಾಡಿರುತ್ತೆ. ಆ ನಂಬಿಕೆ ಸಹ ನಮಗಿದೆ ಆಯೋಗದ ಮೇಲೆ. ಜೊತೆ ಜೊತೆಯಲ್ಲಿ ಈ ಹೋಮೋಜಿನಿಯಸ್ ಅಥವಾ ಏಕರೂಪದ ಸಮುದಾಯಗಳು, ನಮ್ಗೆ ಒಂದೇ ಆತಂಕ ಇರೋದು, ಸಣ್ಣ ಸಣ್ಣ ಸಮುದಾಯಗಳು ಒಂದು ಗುಂಪಾಗಿ ವರ್ಗೀಕರಣ ಮಾಡಿದ್ರೆ ನಮಗೆ ಅಲೆಮಾರಿ ಅಲ್ಲದೆ ಇನ್ನೂ ಸಾಕಷ್ಟು ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ನಾವು ಒಟ್ಟಾಗಿ ಒಂದು ಗುಂಪಾಗಿ ರಚನೆ ಆದರೆ ನಮ್ಮದೇನು ಆತಂಕ ಇಲ್ಲ, ನಮ್ಮದೇನು ತೊಂದರೆ ಇಲ್ಲ. ಆದರೆ ಈ ಒಂದು ಗುಂಪಲ್ಲಿ ಯಾವುದೋ ಒಂದು ದೊಡ್ಡ ತಿಮಿಂಗ್ಲ ಥರ ದೊಡ್ಡ ಜನಸಂಖ್ಯೆ ಇರೋಂಥ ಸಮುದಾಯಗಳು ಬಂದರೆ ನಮ್ಮನ್ನೆಲ್ಲ ಆವರಿಸ್ಕೊಂಡು ಒಂದು ಅಸಮಾನತೆ ಮೂಡುತ್ತೆ ಅನ್ನೋದು ಒಂದೇ ಒಂದು ದುಗುಡ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಈ ಒಂದು ನನ್ನ ಬೇಡಿಕೆ, ನನ್ನ ಒಂದು ಅಭಿಪ್ರಾಯನ ಮನದಲ್ಲಿಟ್ಕೊಂಡು ಮುಂದೆ ಸರ್ಕಾರಕ್ಕೂ ಸಹ ನಮ್ಮ ಪರವಾಗಿ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರೂ ಸಹ ಸವಿನಯ ಪ್ರಾರ್ಥನೆ. ಹೋರಾಟದ ಹೆಜ್ಜೆ ಈಗ ಆಲ್ರೆಡಿ ಒಂದು ಜಿಲ್ಲಾ ಹಂತದಲ್ಲೂ ಸಹ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ನಾವು ಮನವಿ ಪತ್ರ ಸಾಕಷ್ಟು ಮುಖ್ಯಮಂತ್ರಿಗಳಿಗೆ ಇತ್ತೀಚೆಗೆ ಸಾಕಷ್ಟು ಎಲ್ಲೇ ಹೋದಂಥ ಸಂದರ್ಭದಲ್ಲೂ ನಮ್ಮ ಸಹೋದರರು ನೀಡ್ಕೊಂಡು ಬಂದಿದ್ದಾರೆ, ಅವರಿಗೂ ಸಹ ತಿಳಿಸುವಂಥದ್ದು ಆಗಿದೆ. ಬಟ್ ಮುಂದಿನ ದಿನಗಳಲ್ಲಿ ಅತಿ ಪ್ರಮುಖವಾದಂಥ ಘಟ್ಟ ಇರೋದ್ರಿಂದ ಇದು ಒಂದು ರಾಜಧಾನಿಯಲ್ಲಿ ಒಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ಈ ಒಂದು ಆದೇಶ ಬರೋ ತನಕನೂ ಸಹ ತಾವು ನಮ್ಮ ಕರಿಯಪ್ಪ ಗುಡಿಮನೆ ಅಣ್ಣವ್ರು ಹೇಳ್ದಂಗೆ ನಾವು ಆ ಒಂದು ನಿರಶನ ಪ್ರತಿಭಟನೆ ಮತ್ತು ಜೊತೆಯಲ್ಲಿ ಸರ್ಕಾರಕ್ಕೆ ಒಂದು ಮನವರಿಕೆ ಮಾಡುವಂಥ ಒಂದು ದೊಡ್ಡ ಮಟ್ಟದ ಒಂದು ಆಯೋಜನೆ ಮಾಡಿದ್ರೆ ಪ್ರತಿಭಟನೆ ಅಥವಾ ಒಂದು ಸತ್ಯಾಗ್ರಹ ಅಥವಾ ನಮ್ಮ ಬೇಡಿಕೆಗೆ ಮುಂದಿಟ್ಕೊಂಡು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಇದೇ ರೀತಿ ಜಿಲ್ಲಾ ವಾರನಲ್ಲೂ ಮತ್ತು ತಾಲೂಕು ವಾರನಲ್ಲೂ ಒಂದು ಕೂಗು ದೊಡ್ಡ ಮಟ್ಟದಲ್ಲಿ ಹೇಳಿ ಮತ್ತು ಸಮಗ್ರ ಇಡೀ ಕರ್ನಾಟಕ ರಾಜ್ಯ ಅಖಂಡ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಅನ್ನೋದು ಭಾರಿ ದೊಡ್ಡ ಮಟ್ಟಕ್ಕೆ ಒಂದು ಸಮಾಜದಲ್ಲಿ ಒಂದು ಸಂದೇಶ ರವಾನೆ ಆಗಬೇಕು. ಈ ನಿಟ್ಟಿನಲ್ಲಿ ನನ್ನ ಒಂದು ಅಭಿಪ್ರಾಯ.